ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ಎಲ್ಲರೂ ಎಲ್ಲರನ್ನೂ ನಾಮಿನೇಟ್ ಮಾಡೋದು ಬಿಗ್ ಬಾಸ್ ಮನೆಯಲ್ಲಿ ಸಹಜ. ಆದ್ರೆ ಇಷ್ಟು ದಿನದವರೆಗೂ ಒಂದೇ ಒಂದು ನಾಮಿನೇಷನ್ ಇಲ್ಲದೆ ಕೇವಲ ಒಂದಷ್ಟು ಸಣ್ಣ ಪುಟ್ಟ ಆರೋಪಗಳನ್ನ ಮಾಡ್ಕೊಂಡು ಬಂದಂತಹ ಕಾವ್ಯ ಗಿಲ್ಲಿಯನ್ನ ಇವತ್ತು ನಾಮಿನೇಟ್ ಮಾಡುವಂತ ಪರಿಸ್ಥಿತಿವರೆಗೂ ಬಂದ್ಬಿಟ್ರ. ಅಂದ್ರೆ ಗಿಲ್ಲಿ ಜೊತೆಯಲ್ಲೇ ಇದ್ದು ಗಿಲ್ಲಿಯಿಂದನೇ ಹೆಸರನ್ನ ತೆಗೆದುಕೊಂಡಿರೋದು ಅದು ಯಾರು ಹೇಳಿ ಬಿಡ್ಲಿ ಸ್ವಾಮಿ, ನಮಗ್ ಗೊತ್ತಿದೆ, ನೋಡೋ ಜನರಿಗೆ ಗೊತ್ತಿದೆ, ನೋಡ್ತಾ ಇರೋರಿಗೆ ಗೊತ್ತಿದೆ. ಸೊ ಇಲ್ಲಿ ಗಿಲ್ಲಿ ಇಲ್ಲ ಅಂತಂದ್ರೆ ಕಾವ್ಯ ಏನೇನೂ ಇಲ್ಲ, ಕಾವ್ಯ ಏನೇನೂ ಅಲ್ಲ. ಹೀಗಿರುವಾಗ ಕಾವ್ಯ ಗಿಲ್ಲಿಯನ್ನ ಹಾವಿನ ಸ್ಥಾನದಲ್ಲಿ ನಿಲ್ಲಿಸ್ತಾಳೆ. ರಘುವಿನ ಜೊತೆ ಕುತ್ಕೊಂಡು ಮಾತನಾಡುವಾಗ ಗಿಲ್ಲಿಗೇನಾದ್ರೂ ಮಾಡಬೇಕು, ಸೀರಿಯಸ್ ಆಗಿ ವಾರ್ನ್ ಮಾಡಿ ನಾನು ಏನೇನೋ ಹೇಳಿ ಸಾಕಾಯ್ತು ಅಂತ ಅಂತಾಳೆ. ತದನಂತರದಲ್ಲಿ ನಾಮಿನೇಷನ್ ಮಾಡುವಾಗ ಗಿಲ್ಲಿಯನ್ನ ನಾಮಿನೇಟ್ ಮಾಡುವಂತ ಕಾವ್ಯ ನಿಜವಾಗ್ಲೂ ಕಾವ್ಯಳಿಗೆ ನಿಯತ್ ಇದೆಯಾ ಅನ್ನುವಂಥ ಪ್ರಶ್ನೆ ನನ್ನ ಪ್ರಶ್ನೆ. ನಿಮಗೇನ್ ಅನ್ಸುತ್ತೆ? ನೀವು ಕೂಡ ಈ ಬಗ್ಗೆ ಕಮೆಂಟ್ ಅನ್ನ ಮಾಡ್ಬೋದು. ವೀಕ್ಷಕರೇ, ನಿಮಗೆ ಒಂದೊಂದಾಗಿ ಎಳೆ ಎಳೆಯಾಗಿ ನಾನಿವಾಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವಿನ್ನೂ ಕೂಡ Ashwa Medhaನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bigg Boss 12 expect the unexpected ಅಂದ್ರೆ ನಾವ್ ಏನ್ ಅಂದ್ಕೊಂಡಿರ್ತೀವಿ ಅದಲ್ಲ, ಅದು ಬಿಟ್ಟು ಬೇರೆ ಏನೇನೋ ಆಗುತ್ತೆ ಅನ್ನೋದು ಈ ಒಂದು ವರ್ಷದ ಅಂದ್ರೆ ಈ ಸೀಸನ್ನ ಒಂದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಆರಂಭದಲ್ಲೇ ಒಂದು ಟ್ವಿಸ್ಟ್ ಕೊಡ್ತಾರೆ. ಅಂದ್ರೆ ಒಂಟಿಯಾಗಿ ಒಂದಷ್ಟು ಜನ ಹೋಗೋದು, ಜಂಟಿಯಾಗಿ ಒಂದಷ್ಟು ಜನ ಬರೋದು. ನಾನೀಗ ಬೇರೆ ಬೇರೆ ಜಂಟಿಗಳ ಬಗ್ಗೆ ಅಥವಾ ಒಂಟಿಗಳ ಬಗ್ಗೆ ನಾನೇನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನೇರವಾಗಿ ಕಾವ್ಯ ಮತ್ತು ಗಿಲ್ಲಿ ವಿಚಾರಕ್ಕೆ ಬರ್ತೀನಿ. ಮೊದಲಿಗೆ ಕಾವ್ಯಾಳಿಗಿಂತ ಮುಂಚಿತವಾಗಿ ಗಿಲ್ಲಿಯನ್ನ ವೇದಿಕೆ ಮೇಲೆ ಕರೆಯಲಾಗುತ್ತೆ. ಗಿಲ್ಲಿಯನ್ನ ವೇದಿಕೆ ಮೇಲೆ ಕರೆದಾಗ ಗಿಲ್ಲಿಯನ್ನ ನೀವು ಜಂಟಿಯಾಗಿ ಹೋಗ್ತೀರಾ ಒಂಟಿಯಾಗಿ ಹೋಗ್ತೀರಾ ಅಂತ ಜನರ ನಡುವೆ ಇಟ್ಟಾಗ ಗಿಲ್ಲಿ ಜಂಟಿಯಾಗಿ ಹೋಗ್ಬೇಕು ಅಂತ ಹೇಳಿ ಒಂದಷ್ಟು ಜನರು ಆತನನ್ನ ಜಂಟಿಯಾಗಿ ಆಯ್ಕೆ ಮಾಡ್ಕೋತಾರೆ. ಆಗ ಜಂಟಿಯಾಗಿ ಯಾರು ಹೋಗ್ತಾರೆ ಅನ್ನೋದಕ್ಕೆ ಅಲ್ಲಿ ವೇಟಿಂಗ್ ಲಿಸ್ಟ್ ನಲ್ಲಿದ್ದಂತ ಡಾಗ್ ಸತೀಶ್ ಮತ್ತು ಕಾವ್ಯ. ಆಗ ಕಾವ್ಯಳನ್ನ ಆಯ್ಕೆ ಮಾಡ್ಕೊಂಡಂತ ಗಿಲ್ಲಿ ಕಾವ್ಯಾಳ ಜೊತೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಸೊ ಕಾವ್ಯಂಗೂ ಗೊತ್ತಿರಲ್ಲ, ಗಿಲ್ಲಿಗೂ ಗೊತ್ತಿರಲ್ಲ. ಸೊ ನಾವು ಒಳಗಡೆ ಎಂಟ್ರಿ ಕೊಡುವಾಗ ಜಸ್ಟ್ ಒಂದು ದಿನಕ್ಕೋ ಅಥವಾ ಎರಡು ದಿನಕ್ಕೋ ಅಥವಾ ಈ ದಿನಕ್ಕೆ ಮಾತ್ರ ಜಂಟಿ ಅಂತ ಅವರೆಲ್ಲರೂ ಅಂದ್ಕೊಂಡಿರ್ತಾರೆ. ಸದ್ಯದ ಮಟ್ಟಿಗೆ ವಾರಾನುಗಟ್ಟಲೆ ಜಂಟಿಯಾಗಿ ಕಾಲ ಕಳಿಬೇಕು ಅನ್ನೋದು ಇರೋದಿಲ್ಲ. ಸೊ ಇದು ಗೊತ್ತಿಲ್ಲದಂತ ಇವರು ಜಾಲಿಯಾಗಿ ಒಳಗಡೆ ಎಂಟ್ರಿ ಕೊಡ್ತಾರೆ. ಒಳಗಡೆ ಎಂಟ್ರಿ ಕೊಟ್ಟ ನಂತರ ಬೇರೆ ಬೇರೆ ಜಂಟಿಗಳನ್ನು ನೋಡಿದ ಇವರಿಗೆ ಶಾಕ್ ಆಗುತ್ತೆ. ಸೊ ಅಲ್ಲಿ ಗೊತ್ತಾಗುತ್ತೆ, ಸೊ ಜಂಟಿಯಾಗಿ ನಾವು ಇನ್ನೊಂದಷ್ಟು ವಾರಗಳ ಕಾಲ, ಒಂದ್ 2-3 ವಾರ ನಾವಿಲ್ಲಿ ಕಂಟಿನ್ಯೂ ಆಗಬೇಕು ಅಂತ. ಸೊ 3-4 ವಾರಗಳ ಕಾಲ ಜಂಟಿಯಾಗಿ ಇರ್ತಾರೆ ಮನೆಯವರು. ಆ 4 ವಾರವೂ ಕೂಡ ಏನು ಈ ಗಿಲ್ಲಿ ಮತ್ತು ಕಾವ್ಯ ತುಂಬಾ ಅದ್ಭುತವಾಗಿ, ಬೇರೆ ಎಲ್ಲ ಜಂಟಿಗಳಿಗೆ ಹೋಲಿಸ್ಕೊಂಡ್ರೆ ಈ ಜಂಟಿ ಬಹಳ ಅದ್ಭುತ. ಅಂದ್ರೆ ಇಬ್ಬರಿಗೂ ಕೂಡ ವೈಬ್ ಮ್ಯಾಚ್ ಆಗ್ತಾ ಇತ್ತು. ಅಲ್ಲಿ ಗಿಲ್ಲಿ ಮತ್ತು ಕಾವ್ಯಾಳ ಈ ತರಲೆ ಇರ್ತಲ್ಲ, ಇದು ತುಂಬಾ ವರ್ಕೌಟ್ ಆಗ್ತಾ ಇತ್ತು. ಅವಾಗ ಎಲ್ಲೂ ಕೂಡ ಗಿಲ್ಲಿಯಿಂದ ಕಾವ್ಯ, ಕಾವ್ಯನಿಂದ ಗಿಲ್ಲಿ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಗಿಲ್ಲಿಯಿಂದ ಒಂದಷ್ಟು ಹೈಲೈಟ್ ಆಗಿದ್ ನಿಜ. ಹಂಗಂದ ಮಾತ್ರಕ್ಕೆ ಪೂರ್ತಿ ಏನಲ್ಲ, ಅವರಿಬ್ಬರ ತರಲೆ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇತ್ತು. ಕಾವ್ಯಾಳ ನಡವಳಿಕೆ ಕೂಡ ಎಲ್ರಿಗೂ ಇಷ್ಟ ಆಗ್ತಿತ್ತು, ಆಕೆಯ ಡೀಸೆನ್ಸಿ ಕೂಡ ಎಲ್ರಿಗೂ ಇಷ್ಟ ಆಗ್ತಿತ್ತು. ಈಗಲೂ ಕೂಡ ಆಕೆ ಆ ಡೀಸೆನ್ಸಿಯನ್ನ, ಆ ಒಂದು ನಡತೆಯನ್ನ ಮೇಂಟೈನ್ ಮಾಡ್ಕೊ ಬಂದಿರೋದು ತುಂಬಾ ಖುಷಿ. ಆದ್ರೆ ಗಿಲ್ಲಿ ವಿಚಾರಕ್ಕೆ ಅಂತ ಬಂದಾಗ ಕಾವ್ಯ ತೆಗೆದುಕೊಳ್ತಿರುವಂತ ಒಂದಷ್ಟು ನಿರ್ಧಾರಗಳಿದೆಯಲ್ಲ, ಇದು ಎಲ್ಲೋ ಒಂದು ಕಡೆ ತಪ್ಪು ಮತ್ತು ಫೇಕ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ಯಾರೋ ಮನೆಯವರ ಒತ್ತಡಕ್ಕೋ ಅಥವಾ ಮಗದೊಂದು ಇರಲಿ, ನಾನು ಅದನ್ನು ಆಮೇಲೆ ಹೇಳ್ತಾ ಹೋಗ್ತೀನಿ ನಿಮಗೆ ಯಾಕೆ ಒತ್ತಡ, ಹೇಗೆ ಒತ್ತಡ ಅಂತೇಳಿ. ಸೊ ಇಲ್ಲಿ ಗಿಲ್ಲಿಯ ಜಂಟಿ ಪ್ರೋಸೆಸ್ ಇಬ್ರದ್ದು ಕೂಡ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಬೇರೆ ಬೇರೆ ಜಂಟಿಗಳೆಲ್ಲರೂ ಕೂಡ ಒಂಟಿ ಆದ್ರೆ ಸಾಕಪ್ಪ, ನಮ್ಮ ಆಟ ನಾವು ಆಡಬೇಕು ಅಂತ ಕಾಯ್ತಾ ಇರುವಾಗ, ಅಥವಾ ಯಾರಾದ್ರೂ ನಾಮಿನೇಷನ್ ಮಾಡುವಾಗ, ಅಥವಾ ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಕೇಳುವಾಗ ಎಲ್ಲರೂ ಕೂಡ ಜಂಟಿಯ ನೆಪವನ್ನ ಹೇಳ್ತಾ ಇದ್ರು. ಜಂಟಿಯಿಂದ ನಮಗೆ ಆಟ ಆಡಕ್ ಆಗ್ತಾ ಇಲ್ಲ, ನಮ್ಮನ್ನು ಒಂಟಿ ಮಾಡಿ ನೋಡಿ ಆಮೇಲೆ ನಮ್ಮ ಆಟ ತೋರಿಸ್ತೀವಿ ಅಂತ. ಸೊ ಆಟ ತೋರಿಸ್ತೀವಿ ಅಂದವ್ರು ಯಾರು ಕೂಡ ಈಗ ಆ ಮನೆಯಲ್ಲಿ ಉಳ್ಕೊಂಡೇ ಇಲ್ಲ. ಯಾರು ಜಂಟಿಗಳಲ್ಲಿ ಒಂದಷ್ಟು ಜನ ನಾಮಿನೇಷನ್ ಆಗಿರೋದು, ಜಂಟಿಗಳೇ ಜಾಸ್ತಿ ನಾಮಿನೇಷನ್ ಆಗಿರೋದು ಆಲ್ಮೋಸ್ಟ್. ಸೊ ಹೀಗಿರುವಾಗ ಈ ಜಂಟಿಯನ್ನ ಕತ್ತರಿಸುವಾಗ ಇಲ್ಲಿ ಬೇಸರ ಮಾಡಿಕೊಂಡದ್ದು ಕಾವ್ಯ ಮತ್ತು ಗಿಲ್ಲಿ. ಮಿಕ್ಕಿದವ್ರು ಎಲ್ರಿಗೂ ಖುಷಿಯಾಗಿದೆ. ಹಂಗಂತ ಇವರಿಗೂ ಕೂಡ ಖುಷಿಯಾಗಿದೆ, ಬಟ್ ಬೇಸರನೂ ಕೂಡ ಅಷ್ಟೇ ಆಗಿದೆ. ಯಾಕಂತಂದ್ರೆ ಇವರ ವೈಬ್ ತುಂಬಾ ಚೆನ್ನಾಗಿತ್ತು, ಇವರು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ತುಂಬಾ ಚೆನ್ನಾಗಿತ್ತು ಇವೆಲ್ಲದೂ ಕೂಡ. ಸೊ ಹೀಗಿದ್ದಾಗ ಯಾವಾಗ ಜಂಟಿಯನ್ನ ಕತ್ತರಿಸ್ತಾರೆ, ಜಂಟಿಯನ್ನ ಕತ್ತರಿಸಿದ ಮೇಲೂ ಕೂಡ ಇವರು ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇರಲಿಲ್ಲ. ಸೊ ಆಟ ತುಂಬಾ ಚೆನ್ನಾಗಿ ಸಾಕ್ತಾ ಇತ್ತು. ಯಾವತ್ತೂ ಕೂಡ ಹೊರಗಡೆ ನಮಗೆ ಗಿಲ್ಲಿ ಕಾವ್ಯ ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಅವ್ರು ಯಾವತ್ತಿದ್ರು ಜೆನ್ಯೂನ್ ಮತ್ತು ಯಾವುದೇ ರೀತಿ ಫೇಕ್ ಅಲ್ಲ ಮತ್ತು ಮನಸ್ಸು ತುಂಬಿ ಬಂದಿರುವಂತ ಸ್ನೇಹ ಅದು ಅಂತ ಎಲ್ರಿಗೂ ಕೂಡ ಅನಿಸ್ತಾ ಇತ್ತು. ಆದ್ರೆ ಏನ್ ಮಾಡೋದಕ್ಕೆ ಶುರು ಮಾಡಿದ್ರು, ಇದಕ್ಕಿದ್ದಂಗೆ ಕಾವ್ಯಗಳನ್ನ ಟ್ರಿಗರ್ ಮಾಡೋದಕ್ಕೆ ಶುರು ಮಾಡಿದ್ರು ಮನೆಯವರೆಲ್ಲ. ಫ್ರೀ ಪ್ರಾಡಕ್ಟ್ ಅಂತ ಹೇಳಕ್ಕೆ ಅಲ್ಲಿಂದ ಆರಂಭ ಆಯ್ತು. ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಂತ ರಿಷಾಯಿಂದ ಹಿಡಿದು ಮನೆಯಿಂದ ಆರಂಭದಲ್ಲಿ ಬಂದವರು ಕೂಡ ಗಿಲ್ಲಿಯಿಂದ ಕಾವ್ಯ, ಕಾವ್ಯನಿಂದ ಗಿಲ್ಲಿ, ಕಾವ್ಯನಿಂದ ಗಿಲ್ಲಿ ಅಂತ ಸ್ವಲ್ಪ ಟ್ರಿಗರ್ ಮಾಡಕ್ ನೋಡಿದ್ರು ಗಿಲ್ಲಿನ. ಆದ್ರೆ ಗಿಲ್ಲಿ ಅದನ್ನೆಲ್ಲ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಯಾವನ್ ಏನಾದ್ರೂ ಹೇಳ್ಕೊಳ್ಳಿ, ನಾನು ಇರೋದೇ ಹಿಂಗೆ ಅಂತ ಇದ್ರು. ಆದ್ರೆ ಕಾವ್ಯ ಮಾತ್ರ ಯಾವಾಗ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು, ಆಗ ಕಾವ್ಯ ಅಲ್ಲಿ ಬದಲಾವಣೆ ಆಗ್ತಾ ಹೋಯ್ತು. ಕಾವ್ಯಾಳ ಮನಸ್ಥಿತಿ ಇದಕ್ಕಿದ್ದಂಗೆ ಚೇಂಜ್ ಆಯ್ತು. ಆ ಒಂದು ಏನು ಆರೋಪಗಳಿದೆಯಲ್ಲ, ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ ಆ ಹೀಯಾಳಿಸ್ತಾರಲ್ಲ, ಅದರಿಂದ ಕಾವ್ಯಾಳು ಮ್ಯಾನುಪ್ಲೇಟ್ ಈಸಿಯಾಗಿ ಆಗ್ತಾ ಇದ್ದಾಳೆ ಕಾವ್ಯ. ಸೊ ನಿಮಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ, ಅಥವಾ ಈಸಿಯಾಗಿ ನಿಮಗೂ ಗೊತ್ತಾಗ್ತಿರ್ಬೋದು ಅನ್ಸುತ್ತೆ. ಸೊ ಈ ಮನೆಯವರ ಮಾತಿಂದ ಮ್ಯಾನಿಪುಲೇಟ್ ಆದಂಥ ಕಾವ್ಯ ತೀರಾ ಅತಿರೇಕು ಕಿಳಿದು ಗಿಲ್ಲಿಯನ್ನ ದೂರ ಇಡುವಂತ ಪ್ರಯತ್ನ, ಗಿಲ್ಲಿಗೆ ಹಾವು ಕೊಡೋದು, ಗಿಲ್ಲಿನೇ ನನಗೆ ಏಣಿ ಅಂತ ಹೇಳೋದು, ಗಿಲ್ಲಿಯನ್ನ ಎಲಿಮಿನೇಷನ್ ಮಾಡುವಂತ ಹಂತಕ್ಕೆ ಬಂದಿರೋದು. ಮೊನ್ನೆ ವೀಕೆಂಡಲ್ಲಿ ರಜತ್ ತುಂಬಾ ಚೆನ್ನಾಗಿ ಹೇಳಿದ್ರು. ಯಾಕಂತಂದ್ರೆ ಮನೆಯವರ ಮಾತು ಕೇಳಿಕೊಂಡು ಎಲ್ಲೋ ಒಂದ್ ಕಡೆ ಕಾವ್ಯ ಮ್ಯಾನಿಪುಲೇಟ್ ಆಗ್ತಾ ಇದ್ದಾರೆ. ಸೊ ಈ ವಿಚಾರದಲ್ಲಿ ಕಾವ್ಯ ಮನೆಯವರ ಮಾತನ್ನ ಕೇಳಿಕೊಂಡು ತುಂಬಾ ಮ್ಯಾನಿಪುಲೇಟ್ ಆಗ್ತಿದ್ದಾರೆ. ಮತ್ತು ರಘು ಅವರು ಅಷ್ಟೇ ಮನೆಯವರ ಮಾತು ಕೇಳಿಕೊಂಡು ಗಿಲ್ಲಿನ ದೂರ ಇಡೋ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಆರಂಭದಲ್ಲಿ ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ಜೊತೆ ನಾನು ಆ ಥರ ನಡವಳ್ಕೊಂಡಿದ್ದು ನಿಜ, ನಡವಳಿಕೆ ತೋರಿದ್ದು ನಿಜ, ಆ ಥರ ನಾನು ಟಕ್ಕರ್ ಕೊಟ್ಟಿದ್ದು ನಿಜ. ಆದರೆ ಗಿಲ್ಲಿ ಏನು, ಗಿಲ್ಲಿ ಹೇಗೆ ಅನ್ನುವಂಥದ್ದು ಆಮೇಲೆ ಆಮೇಲೆ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಯ್ತು ಅನ್ನೋದು ರಜತ್ವಾದ. ಸೊ ಮನೆಯವರು ತುಂಬಾ ಮ್ಯಾನಿಪುಲೇಟ್ ಮಾಡ್ತಾ ಇರೋದ್ರಿಂದ ಅವರ ಮಾತನ್ನ ಕೇಳ್ತಾ ಇರುವಂತ ಕಾವ್ಯ ನನ್ನ ಪ್ರಕಾರ ಎಡುತ್ತಾ ಇದ್ದಾರೆ ಅಂತ. ಈಗ ಮೊನ್ನೆ ಕಿಚ್ಚ ಸುದೀಪ್ ಅವರು ಹೇಳಿರ್ಬೋದು, ನೀವೇನ್ ಜಂಟಿಯಾಗಿದ್ದೀರಿ, ನೀವೇನ್ ಸ್ನೇಹ ಸಂಬಂಧ ಪ್ರೀತಿ ಬೆಸಿತಾ ಇದ್ದೀರಿ, ಇದರಲ್ಲಿ ಯಾರಾದ್ರೂ ಒಬ್ರು ಹೋಗೇ ಹೋಗ್ತಾರೆ, ಒಬ್ರು ಉಳ್ಕೋತಾರೆ, ಅಥವಾ ಗೆದ್ದಿರೋ ಇತಿಹಾಸವಂತೂ ಇಲ್ಲ, ಹಾಗೆ ಹೀಗೆ ಇದೆಲ್ಲ ಹೇಳ್ತಾ ಇರ್ಬೋದು. ಸೆಕೆಂಡ್ರಿ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೂ ಅವ್ರು ಅದನ್ನ ಹೇಳೋದು ಕೂಡ ಇವರ ವ್ಯಕ್ತಿತ್ವ ಮತ್ತು ನೈಜತೆಯನ್ನ ಪರೀಕ್ಷೆ ಮಾಡೋದಕ್ಕೆ, ಇವರ ನಿಯತ್ತನ್ನ ಪರೀಕ್ಷೆ ಮಾಡೋದಕ್ಕೆ, ಇವರ ವ್ಯಕ್ತಿತ್ವ ಹರಣ ಅಲ್ಲೇ ಆಗೋಗ್ಬಿಡುತ್ತೆ. ಈಗ ಉದಾಹರಣೆಗೆ ಹೇಳ್ಬಿಡ್ತೀನಿ ನಾನು, ರಾಶಿಕಾ ಮತ್ತೆ ಸೂರಜ್ ಅನ್ನೋ ವಿಚಾರಕ್ಕೆ ಬಂದಾಗ ಸುದೀಪ್ ಅಲ್ಲೇ ಮ್ಯಾನಿಪುಲೇಟ್ ಮಾಡೋಕೆ ಟ್ರೈ ಮಾಡ್ತಾರೆ. ಆಗ ಸೂರಜ್ ರಾಶಿಕಾಳನ್ನ ಬಿಟ್ಕೊಡಲ್ಲ. ಆದ್ರೆ ರಾಶಿಕಾ ಸೂರಜನ್ನ ಬಿಟ್ಕೊಟ್ಟು ತನ್ನ ಮೇಲೆ ತಾನು ಅಭಿಪ್ರಾಯವನ್ನ ಹೇಳ್ಕೊಂಡು ನಾನು ಮಾತ್ರ ಸರಿ ಇದ್ದೀನಿ ಅನ್ನೋ ತರ ಮಾತಾಡ್ತಾಳೆ. ಆಗ ಕಿಚ್ಚ ಸುದೀಪ್ ತಕ್ಷಣಕ್ಕೆ ಅಲ್ಲೇ ಕೊಡ್ತಾರೆ, ಅಲ್ಲೇ ಆನ್ಸರ್ ಕೊಡ್ತಾರೆ ಕಿಚ್ಚ ಸುದೀಪ್. ಏನ್ ಹೇಳ್ತಾರೆ ಅಂತಂದ್ರೆ, ನೋಡಿದ್ರಾ ಬಿಟ್ಕೊಟ್ಬಿಟ್ರಿ ಸೂರಜ್ನ, ನೀವು ಬಿಟ್ಕೊಟ್ಬಿಟ್ರಿ ಅಂತ ಅಲ್ಲೇ ಮಾನ ಮರ್ಯಾದೆ ಕಳೆದಾಕ್ಬಿಡ್ತಾರೆ. ಸೊ ಇದು ವ್ಯಕ್ತಿತ್ವದ ಆಟ. ಸುದೀಪ್ ಕುತ್ಕೊಂಡು ಎಲ್ಲರನ್ನೂ ಕೂಡ ಪರೀಕ್ಷೆ ಮಾಡ್ತಾ ಇರ್ತಾರೆ. ಆ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೋ ಅವರೇ ನಿಜವಾದ ರಾಜ. ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ಇಲ್ಲಿ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಮನೆಯವ್ರು ಹೇಳ್ತಾ ಇದ್ದಾರೆ, ಇವಳಿಂದ ಅವನು, ಅವನಿಂದ ಇವಳು, ಆಹಾ ಹಂಗಲ್ಲ. ಈಗ ಒಂಟಿಯಾಗಿ ಆಡ್ತೀನಿ ಅಂತ ಹೋದ್ರೆ ಕಾವ್ಯ ನಿಜವಾಗ್ಲೂ ಏನೇನೂ ಅಲ್ಲ. ಸ್ಪಂದನ ಕೂಡ ಝೀರೋ. ಸ್ಪಂದನನ ಕ್ಯಾಪ್ಟನ್ಸಿಯಿಂದ ಇಳಿಸಿರೋದೇ ಈ ಸಲ ನನ್ನ ಪ್ರಕಾರ ಆಕೆಯನ್ನ ಮನೆಯಿಂದ ಕಳಿಸೋ ಎಲ್ಲ ಲಕ್ಷಣ. ಅಂತಂದ್ರೆ ಆಲ್ಮೋಸ್ಟ್ ಆಕೆಗೆ ವೋಟ್ ಕಮ್ಮಿ ಬಿದ್ದಿರೋದು ಗೊತ್ತಾಗಿದೆ ಅವರಿಗೆ. ನೆಕ್ಸ್ಟ್ ವೀಕಲ್ಲಿ ಸ್ಪಂದನಾಗೆ ಕಮ್ಮಿ ವೋಟು, ಅಭಿಷೇಕ್ಗಿಂತ ಒಂದು ಚೂರು ಒಂದು 4ರಿಂದ 3 ಓಟಲ್ಲಿ ಸ್ಪಂದನ ಸೇಫ್ ಆಗಿರುವಂತ ಸಾಧ್ಯತೆಗಳಿವೆ. ಸೊ ಹಂಗಾಗಿ ನನ್ನ ಪ್ರಕಾರ ನೆಕ್ಸ್ಟ್ ಸ್ಪಂದನ ಗೇಟ್ ಪಾಸ್ ಆಗಬಹುದು. ಯಾಕಂದ್ರೆ ಕಾಲ್ ನೋವು, ಕಾಲ್ ಪೆಟ್ಟಾಗಿರೋದ್ರಿಂದ ಈ ಸಲ ಏನು ಅಷ್ಟೊಂದು ಕಾಲ್ ಚೆನ್ನಾಗಿದ್ದಾಗಲೇ ಏನು ಪರ್ಫಾರ್ಮೆನ್ಸ್ ಇಲ್ಲ ಅಲ್ಲಿ ಸ್ಪಂದನಾಳದ್ದು. ಸೊ ಇನ್ನು ಕಾಲ್ ನೋವು ಹಿಂಗೆಲ್ಲ ಇರುವಾಗ ಇಲ್ಲಿ ಏನು ಪರ್ಫಾರ್ಮೆನ್ಸ್ ಇರೋದು ನನ್ನ ಪ್ರಕಾರ ಡೌಟ್. ಸೊ ಹಂಗಾಗಿ ಜನ ವೋಟ್ ಹಾಕೋದು ಕೂಡ ಡೌಟು. ಸೊ ಹಿಂಗಾಗಿ ಬಹುಶಃ ಸ್ಪಂದನ ಆಚೆ ಕಡೆ ಬರ್ಬೋದು. ಸೊ ಹಂಗಾಗಿ ಆ ಒಂದು ಪ್ಲಾನಿಂಗ್ ಅನ್ನ ಮಾಡಿರ್ಬೋದು. ಒಂದು ಪ್ಲಾನಿಂಗ್ ಅನ್ನೋದಕ್ಕಿಂತ ಅದು ಜನರ ಒಂದು ಆಶಯದ ಮೇಲೆ ಇವರು ಈ ತರ ಒಂದು ಡೆವಿಲ್ ಅನ್ನೋ ಕಾನ್ಸೆಪ್ಟ್ ಅನ್ನ ತಗೊಬಂದ್ಬಿಟ್ಟು, ವಿಲನ್ ಅನ್ನೋ ಕಾನ್ಸೆಪ್ಟ್ ಅನ್ನ ತಗೊಬಂದ್ಬಿಟ್ಟು ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಮಾಡ್ಲಿ, ಪರವಾಗಿಲ್ಲ. ನಾನು ಹೇಳ್ತಾ ಇರೋದು ಕಾವ್ಯ ಗಿಲ್ಲಿಯನ್ನ ನಾಮಿನೇಷನ್ ಮಾಡೋ ಹಂತಕ್ಕೆ ಬಂದಿರೋದು ಯಾರಿಗೆಲ್ಲ ಏನನ್ನಿಸ್ತೋ ನೀವು ಕಮೆಂಟ್ ಅನ್ನ ಮಾಡ್ಬೋದು, ನಿಮ್ಮ ಅಭಿಪ್ರಾಯವನ್ನ ನೀವು ತಿಳಿಸ್ಬೋದು. ಕಮೆಂಟ್ ಬಾಕ್ಸ್ ಯಾವಾಗಲೂ ಆನ್ ಆಗಿರುತ್ತೆ. ಸೊ ಇಲ್ಲಿ ಎಲ್ಲ ಒಂದ್ ಕಡೆ ಕಾವ್ಯ ಈ ರೀತಿ ನಡವಳಿಕೆಯನ್ನು ತೋರಿಸ್ತಾ ಇರೋದು ಅಥವಾ ಈ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರಿಯಲ್ಲ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.